ವೀಕ್ಷಕರು, ಇಷ್ಟೊತ್ತು ರಾಧಾಕೃಷ್ಣ ಅವರ ತೋಟದ ಬಗ್ಗೆ ನಾವು ವೀಡಿಯೋಗಳು ನೋಡಿದ್ರಿ, ಅವ್ರ ಮಾತು ಕೇಳಿದ್ರಿ. ಆದರೆ ಅಲ್ಲಿ ಇಲ್ಲಿ ಕೆಲಸ ಮಾಡೋ ನಮ್ಮ ತಾಯಂದಿರು, ಯಾಕಂದರೆ ಇವತ್ತು ನಮ್ಮ ಹಳ್ಳೀಲಿ ನಡೀತಾ ಇರೋದೇ ಹೆಣ್ಮಕ್ಳಿಂದ. ಈಗ ನಾನೊಬ್ಬ ರೈತನಾಗಿರೋದ್ರಿಂದ ಅದ್ರ ಕಷ್ಟ ಸುಖ ಗೊತ್ತು. ನಾನು ಬರೆದಿದ್ದೀನಿ, ಹೆಣ್ಣು ತಾಯಿ ಅವರಿಲ್ಲ ನಮ್ಮ ಕೃಷಿನೂ ಇಲ್ಲ, ಏನೂ ಇಲ್ಲ ಅಂತ. ಇವತ್ತಿಲ್ಲಿ ನಮ್ಮ ರಾಧಾಕೃಷ್ಣ ಅವ್ರ ತೋಟದಲ್ಲಿ ಒಂದು ವರ್ಕ್ ಮಾಡ್ತಾ ಇರೋ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಅವ್ರು ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ, ಏನು ಕೆಮಿಕಲ್ ಬಳಸ್ತಾರೆ, ಸಾವಯವದಲ್ಲಿ ಮಾಡ್ತಾರೆ, ಅದನ್ನು ಅವ್ರ ಮಾತಲ್ಲೇ ಕೇಳೋಣ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಿ ಅಂತ.
ನಿಮ್ಮೂರು?
ಕೋಣ್ಸಲೆ.
ಕೋಣ್ಸಲೆ. ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಸುಧಾ ಅಂತ.
ಸುಧಾ. ನಿಮ್ಮದು ಊರು ಕೋಣ್ಸಲೆನಾ?
ಹಾಂ, ಕೋಣ್ಸಲೆ.
ನಿಮ್ಮ ಹೆಸರು?
ಉಮಾ ಅಂತ.
ಉಮಾ ಅಂತ. ನಿಮ್ಮದು ಊರು?
ಕೋಣ್ಸಲೆ.
ಹ್ಞೂ, ಅಂದರೆ ನಿಮ್ಮೂರು ಕೋಣ್ಸಲೆ ಪಕ್ಕದಲ್ಲಿರೋದ್ರಿಂದ ಹತ್ತಿರ. ಈಗ ನೀವು ಇಲ್ಲಿ ಎಷ್ಟು ವರ್ಷದಿಂದ ನಮ್ಮ ರಾಧಾಕೃಷ್ಣ ಅವ್ರ ತೋಟದಲ್ಲಿ ಎಷ್ಟು ವರ್ಷದಿಂದ ನೀವು ಕೆಲ್ಸಕ್ಕೆ ಬರ್ತೀರಿ?
ನಾವು ಒಂದು ವರ್ಷದಿಂದ ಬರ್ತಾ ಇದ್ದೀವಿ.
ಒಂದು ವರ್ಷ ಆಯಿತು.
ಒಂದು ವರ್ಷದಿಂದ ಬರ್ತಾ ಇದ್ದೀರಿ. ಹಾಂ, ಇಲ್ಲೆಲ್ಲ ಬಂದಾಗ ನೀವು ಕೋಣ್ಸಾಲೆ ಸುತ್ತಮುತ್ತಲೇ ಎಲ್ಲ ಥರ ತೋಟ ನೋಡಿದ್ದೀರಿ, ಅದು ತೆಂಗಿನ ತೋಟ, ಅದು ಅಲ್ಗುಲ್ಗೆ ಏನು ವ್ಯತ್ಯಾಸ, ಯಾವ ಥರ ಕೆಲಸ ಮಾಡ್ತೀರಿ ಒಬ್ಬೊಬ್ರಾಗಿ ಹೇಳ್ಬೋದಾ?
ಈ ಥರ ಏನು ನೋಡಿರ್ಲಿಲ್ಲ, ಇವಾಗ ಇಲ್ಲಿಗೆ ಬಂದ್ಮೇಲೆ ನೋಡ್ದೋ.
ಹಾಂ, ಏನು ನೋಡಿದ್ರೆ ಅಲ್ಗುಲ್ಗೆ ಏನು ವ್ಯತ್ಯಾಸ ಅನಿಸ್ತು ನಿಮಗೆ?
ಎಲ್ಲ ಬೆಳೆನೂ ಬೆಳೆದವ್ರಲ್ಲ ಅಂತ ಖುಷಿ ಆಯ್ತಿತ್ತು.
ಹಾಂ, ನೀವು ಅದರಲ್ಲಿ ಕೆಲಸ ಮಾಡೋಕೆ ಖುಷಿ ಅನ್ನಿಸ್ತಾ ಇದೆ.
ಖುಷಿ ಆಯ್ತು. ಅದು ಏನು ಕೆಲಸ ಏನು ಇದು ಮಾಡೋದಲ್ಲ, ಚೆನ್ನಾಗಿ ಕೆಲಸ ಮಾಡ್ಕೊ ಹೋಯ್ತವೆ.
ಈಗ ನೀವು ಹೇಳಿ, ನೀವು ಮೊದಲು ನೀವು ಕೃಷಿ ಕುಟುಂಬದಿಂದ ಬಂದಿರೋರು, ಬೇರೆ ತೋಟಕ್ಕೂ ನೋಡಿದಿರಿ, ನಿಮ್ಮದು ಜಮೀನು ಕೆಲಸ ಮಾಡಿದಿರಿ, ಅಲ್ಗುಲ್ಗೂ ಏನು ವ್ಯತ್ಯಾಸ ಅಂತ ಕಂಡಿಟ್ಕೊಂಡಿದ್ದೀರಿ ನೀವು, ಏನು ಅನಿಸುತ್ತೆ?
ಅಲ್ಲಿ ಉಪ್ಪು ಹಾಕೆಲ್ಲ ಬೆಳಿತೀವಿ, ಇವರೇ ಸ್ವಂತ ಮಾಡಿ ಹಾಂ ಹಾಂ ಹಾಂ, ಆ ಥರ ಹಾಕ್ತಾರೆ.
ಉಪ್ಪು ಅಂದರೆ ಅದೇ ಗೊಬ್ಬರ, ಕೆಮಿಕಲ್ ಗೊಬ್ಬರ, ಯೂರಿಯಾ, DAP ಆ ಥರ. ಹಾಂ,
ಇವರೇ ಎಲ್ಲ ರೆಡಿ ಮಾಡಿ ಹಾಕ್ತಾರೆ. ಇಲ್ಲಿ ಗಂಧಲ ಅವು ಎಲ್ಲ ಇದು ಮಾಡಿ.
ಅಂದರೆ ಇವ್ರು ಯಾವುದೇ ಕೆಮಿಕಲ್ ಬಳಸಲ್ಲ, ಬರೀ ತೊಪ್ಪೆ ಗಂಜಲ ಈ ಥರ ಜೀವಾಮೃತ ಮಾಡಿ ಹಾಕ್ತಾರೆ.
ಹಾಂ, ಕೆಮಿಕಲ್ ಏನು ಬಳಸಲ್ಲ. ಹಾಂ ಹಾಂ, ಮಾಡಿ ಹಾಕ್ತಾರೆ. ವಾತಾವರಣಕ್ಕೂ ಅದಕ್ಕೂ ಇಲ್ಲಿ ನಾವು ಮಾಡೋದಕ್ಕೂ ಉಪ್ಪು ಹಾಕೋದಕ್ಕೂ ಇಲ್ಲಿಗೂ ಚೆನ್ನಾಗದೆ.
ಈಗ ನಿಮಗೆ ನೀವು ಅಲ್ಲಿ ನಿಮ್ಮ ಮನೆಗಳಲ್ಲೂ ಮಾಡ್ತಾಯಿದ್ದೀರಿ, ಇಲ್ಲೂ ಮಾಡ್ತಾಯಿದ್ದೀರಿ, ಏನು ವ್ಯತ್ಯಾಸ ಅಂತ ಅನಿಸಿದೆ ಬೆಳೆಗಳಲ್ಲಿ?
ಅಲ್ಲಿ ಇವ್ರು ಮಾಡೋದಕ್ಕೂ ನಾವು ಉಪ್ಪು ಹಾಕಿ ಬೆಳೆಯೋದಕ್ಕೂ ಇವ್ರು ಬೆಳೆಯೋದಕ್ಕೂ ನಮಗೂ ಅವ್ರಿಗೂ ವ್ಯತ್ಯಾಸ ಅದೇ.
ಅದು ಏನು
ಇದು ಚೆನ್ನಾಗದೆ. ಅದು ಮೆಡಿಸನ್, ಇದು ಮೆಡಿಸನ್ ಇಲ್ದಾನೆ ಇದು ಮಾಡ್ತಾರೆ.
ಅಂದರೆ ಈಗ ಬೆಳವಣಿಗೆನೂ ಚೆನ್ನಾಗಿ ಬಂದಿದೆ, ಮತ್ತು ನೀವೇನಾದ್ರು ಇಲ್ಲಿ ಬಂದಾಗ ಹಣ್ಣುಗಳು ಸೀಸನಲ್ಲಿ ಎಲ್ಲ ತಿಂತೀರಿ, ಅಲ್ಗೂ ಇಲ್ಗೂ ವ್ಯತ್ಯಾಸ ಇದೆ ಅಂತ ಅನಿಸಿದೆ, ರುಚಿ
ಹಾಂ ಹಾಂ ಹಾಂ,
ಏನು ಹಾಂ,
ಚೆನ್ನಾಗಿದೆ ಅನಿಸಿದೆಯಾ? ಮತ್ತು ಕೆಲಸ ಎಲ್ಲ ಯಾವ ಥರ ಈಗ ಇಲ್ಲಿ ಏನು ಉಳುಮೆ ಮಾಡ್ತಾರಾ, ಏನು ಮಾಡ್ತಾರೆ, ಯಾವ ಥರ ಕೆಲಸ ಮಾಡ್ತಾರೆ?
ಉಳುಮೆ ಎಲ್ಲ ಮಾಮೂಲಿ ಕೈಯಿಂದ ಇದು ಮಾಡಿಸ್ತಾರೆ.
ಈಗ ನಮ್ಮ ಮಂಡ್ಯ ಭಾಗದಲ್ಲೇ 90 ಭಾಗ ನಾವು ಉಳುಮೆ ಮಾಡೇ ಬೆಳೆಯೋದು, ಇವರಲ್ಲಿ ಯಾವುದೂ ಉಳುಮೆ ಇಲ್ಲ.
ಹಾಂ, ಉಳುಮೆ ಯಾವುದೂ ಇಲ್ಲ.
ಮತ್ತು ತರಗು ಈ ಥರ ಎಲ್ಲ ಹೆಂಗೆ ನಿರ್ವಹಣೆ ಮಾಡ್ತಾರೆ ಹೇಳ್ಬೋದಾ?
ಅದು ಗೊತ್ತಾಗಲ್ಲ.
ಅಲ್ಲ, ಈಗ ಇಲ್ಲಿ ನೋಡಿ, ಇಲ್ಲೇ ನಾನು ಕಣ್ಮುಂದೆ ನೋಡ್ತಾ ಇದ್ದೀನಿ, ತರಗು ಎಲ್ಲ ಬೆಂಕಿ ಹಾಕಲ್ಲ, ಏನಿಲ್ಲ,
ಬೆಂಕಿ ಹಾಕಲ್ಲ.
ಹಾಂ, ಬೆಂಕಿ ಹಾಂ, ಇಲ್ಲೇ ಕಟ್ ಮಾಡಿ ಇಲ್ಲೇ ಗೊಬ್ಬರ ಆಯ್ತದೆ, ಅದು ಕಟ್ ಮಾಡಿಸಿ ಇಲ್ಲೇ ಹಾಕ್ತಾರೆ ಭೂಮಿ.
ಎಲ್ಲ ಇಲ್ಲೇ ಕೊಳಸ್ತಾವ್ರೆ. ಹಾಂ, ಈಗ ನಿಮಗೆಲ್ಲ ಅನಿಸಿಲ್ವಾ ಇವ್ರು ಏನಪ್ಪ ನಾವೆಲ್ಲ ಬೆಂಕಿ ಹಾಕ್ತಾ ಇದೀವಿ, ಇವ್ರು ನೋಡ್ರಿ ಹಿಂಗೆ ಬಿಡ್ತಾವ್ರೆ ಅಂತ ಕೇಳಿಲ್ವ ನೀವು ಅವ್ರನ್ನ, ಯಾಕೆ ಹಿಂಗೆ ಮಾಡಿರ್ತಾ?
ನಾವು ಕೇಳ್ದೋ, ನಮ್ಮ ಥರ ಈ ಥರ ಮಾಡ್ತಾವಿ ಕೃಷಿ ಹೊಂಡ
ಹಾಂ
ಈಗ ನಾವು
ಇದರಲ್ಲಿ ಈ ಥರ ಮಾಡಿದ್ರೆ ಗೊಬ್ಬರ ಎಲ್ಲ ಚೆನ್ನಾಗಿರ್ತದೆ, ಯಾವ ಮೆಡಿಸನ್ ಇರಲ್ಲ ಅಂತ
ಹಾಂ,
ಬಂದ್ಮೇಲೆ ಮಾಡ್ತಾವೆಲ್ಲ, ಈಗ ನೋಡ್ತೀವಲ್ಲ, ಈಗ
ಮಾಡ್ತಾರೆ.
ಈಗ ಇವ್ರು ಮಾಡೋ ವಿಧಾನಗಳು ನಾವು ರೈತರು ಅಳವಡಿಸ್ಕೋಬೋದು ಅಂತ ಅನ್ನಿಸ್ತಾ ಇದೆ.
ಅನುಭವ ಆಯ್ತು.
ಹಾಂ, ಅನ್ನಿಸ್ತಾ ಇದೆ.
ಅನ್ನಿಸ್ತದೆ.
ಅಂದರೆ ಒಂದೇ ಒಂದು ಕಾಳು ಗೊಬ್ಬರ ಎಲ್ಲೂ ಹೊರಗಡೆಯಿಂದ ತರ್ತಾ ಇಲ್ಲ.
ಹಾಂ, ಏನೂ ಇಲ್ಲ.
ಇವ್ರು ಹಸುಗಳಲ್ಲಿ ಏನು ಬರುತ್ತೆ ಗಂಜಲ ಸಗಣಿ ಅದನ್ನ ಜೀವಾಮೃತ
ಹಾಂ
ಅದೇ ಅದೇ.
ಮಾಡಿ ಈಗ ನೀವೇ ಅದ್ರ ಭಾಗವಹಿಸ್ತೀರಿ.
ಹಾಂ
ಈಗೆಲ್ಲ ಬಕೆಟಲ್ಲಿ ತಗೊಂಡೋಗಿ ಉಯ್ಯೋದು, ಮತ್ತು
ಹಾಂ
ಮಾಡ್ತೀವಿ.
ಕಳೆಗಳು ಬಂದದ್ದು ಯಾವುದೇ ಉಳುಮೆ ಮಾಡ್ದೇ ಎಲ್ಲ ತರಗುಣ ಎಲ್ಲನೂ ಅಲ್ಲೇ ಹಾಕ್ತಾರೆ.
ಹಾಂ, ಇಲ್ಲ, ಎಲ್ಲ ಅಲ್ಲೇ ಕಿತ್ತು ಅಲ್ಲೇ ಹಾಕ್ತೀವಿ, ವೇಸ್ಟ್ ಮಾಡಲ್ಲ.
ಮತ್ತು ನೀವು ಕಂಡಂಗೆ ಬೆಳವಣಿಗೆನೂ ಬರ್ತಾ ಇದೆ.
ಹಾಂ, ಚೆನ್ನಾಗಿ.
ಹಾಂ, ಬರ್ತಾ ಇದೆ.
ಏನೇನು ಥರ ಬೆಳೆಯಲ್ಲಿ ನೀವು ನೋಡಿದಿರಿ?
ಏಲಕ್ಕಿ, ಬಾಳೆ,
ಇಲ್ಲಿ
ಹಾಂ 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 ಹಾಂ
ತೆಂಗು, ಶುಂಠಿ, ಅರಿಶಿನ, ಮೆಣಸು
ಮೆಣಸು.
ಹಾಂ, ಅಂದರೆ ನಾವು ಮಾಮೂಲಿ ನಮ್ಮ ಮನೆಗಳಲ್ಲಿ 3-4 ಬೆಳೆ ಇದ್ದರೆ ಎಲ್ಲ ಥರ ಬೆಳೆ ಕಾಣ್ತಾ ಇದೆ.
ಈ ಥರ ಎಲ್ಲ ಬೆಳೆ ಇದೆ. ಹಾಂ, ಎಲ್ಲ ಥರ ಇದು ಇಲ್ಲದೆ.
ಎಲ್ಲ ಥರನೂ ಆಯ್ತು.
ಈಗ ಇವೆಲ್ಲ ನೋಡಿದ್ರೆ ನಾವು ಈ ಥರ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆಯಾ?
ಹಾಂ, ಅನಿಸ್ತಾ ಅದ.
ಮಾಡ್ಬೋದು.
ಈಗ ನೀವು ಹೇಳ್ತೀರ ಯಾರಿಗಾರು ಹೋದ್ರೆ ಅಲ್ಲೇ ನಿಮ್ಮೂರ
ಹಾ, ಹೇಳ್ತೀವಿ.
ಹ್ಞೂ, ಹೋದ್ರೆ.
ಹತ್ರ ಅಲ್ಲ ಹೇಳ್ತೀರೋ ಇಲ್ಲ ನಿಜವಾಗಿ ಹೇಳ್ತೀರೋ
ಹಾ.
ಇಲ್ಲ, ಹೇಳ್ತೀವಿ,
ಇಲ್ವಾ?
ಹೇಳ್ತೀವಿ, ಹೇಳ್ತೀವಿ.
ಹಾಂ,
ನಾವೇ ಬೆಳ್ದಿದ್ದು ಕಣ್ಣಾರ ನೋಡಿವಲ್ವಾ.
ಜಾಗನೇ ಇಲ್ವಲ್ಲ, ನಾವು ಇದ್ರೆ ಜಾಗ ಇದ್ರೆ ನಾವು ಮಾಡುವ ಹಂಗೆ.
ಆಗಲಿ ಆಯಿತು. ಒಟ್ನಲ್ಲಿ ನೀವು ನಿಮ್ಮ ಜಾಗ ಇಲ್ದವ್ರು ಕೆಲಸ ಖುಷಿಯಾಗಿದ್ದಿರ್ತಾನೆ.
ಕೆಲ್ಸ ಖುಷಿಯಾಗಿ ಮಾಡ್ತಾವೆ.
ಇದು ನಮ್ದೇ ಅಂತ ಸ್ವಂತ ಅನ್ನಂಗೆ ನಮ್ಗೆ ಖುಷಿ ಅನಿಸ್ತದೆ.
ಈಗ ಅವ್ರು ಬೇರೆ ಓನರ್ಗೂ ಇವ್ರಿಗೆ ಏನಾರು ಅಬ್ಸರ್ವ್ ಮಾಡಿದ್ರೆ ಏನೋ ಚೇಂಜಸ್ ಇದೆಯಾ?
ಏನು ಇಲ್ಲ.
ಏನೇನು ಇಲ್ಲ.
ಅಂದರೆ ನಿಮ್ಮ ಪ್ರೀತಿಯಿಂದ ಬಂದಾಗ ಗೌರವ ಇದು ಮಾಡ್ತಾರೆ, ನಿಮ್ಗೆ ತಿಂಗಳು ಕರೆಕ್ಟಾಗಿ ನಿಮಗೆ ಪೇಮೆಂಟ್ ಮಾಡ್ತಾರೆ.
ಹಾ. ಹಾ, ಅದ್ರಲ್ಲೇನು ಯಾವ ಮಾತು ಇಲ್ಲ.
ವಾರದ ಪೇಮೆಂಟಾ ದಿವಸದ ಪೇಮೆಂಟಾ?
ನಾವು ಹೆಂಗಾರು ಈಸ್ಕತ್ತೀವಿ, ಹೆಂಗ್ ಕೊಡ್ತಾರೆ.
ಇಲ್ಲ, ಹೆಂಗ್ ಬೇಕಾದ್ರೆ ಇಸ್ಕೊತೀವಿ ನಾವು.
ನಿಮ್ಗೆ ಯಾವಾಗ ಕೇಳಿದಾಗ ಅವ್ರು ಇಲ್ಲ ಅಂದಿಲ್ಲ.
ಇಲ್ಲ ಅನ್ನಲ್ಲ.
ಒಟ್ಟಿನಲ್ಲಿ ನಿಮಗೆ ಈಗ ನೀವು ನಾನು ಹೇಳ್ತೆ, ಈಗ ನಾವು ಹಳ್ಳೀಲಿ ಗೊತ್ತು, ಒಂದು 3 ದಿವಸ ಇದ್ದರೆ 3 ದಿವಸ ಇದು ಮಾಡಲ್ಲ.
ಹಾ.
ಬಟ್ ಇವ್ರು ಯಾವಾಗಲೂ ಒಂದು ಪ್ರೀತಿಯಿಂದ ಕರೆದು ನಿಮಗೆ ಹಂಗೆ ಗೌರವವಾಗಿ ನೋಡ್ಕೊಳ್ತಾರೆ ಅವರು.
ಹಾ, ನೋಡ್ಕೋತಾರೆ.
ನೋಡ್ಕತ್ತಾರೆ.
ಯಾಕಂದರೆ ಅವರು ಇಂಟ್ರ್ಯೂ ಮಾಡ್ತಾ ಇದೆ, ಅವರು ಅಷ್ಟು ಕಷ್ಟದಿಂದ ಬಂದಿರೋರು, ಅದರಿಂದ ಅವ್ರಿಗೆಲ್ಲ ಕಷ್ಟ ಗೊತ್ತು.
ಹಾ.
ಹಂಗೆ ನಾನು ಈಗ ಅಬ್ಸರ್ವ್ ಮಾಡಿದಾಗ ನಿಮ್ಮನ್ನೂ ಒಂದು ಮನೆಯವ್ರ ಥರ ನೋಡ್ಕೊತವ್ರೆ.
ನಾವು ಇದು ನಮ್ ತೋಟ ಅಂತಾನೆ ನಾವು ಮಾಡ್ತೀವಿ ಕೆಲ್ಸವ, ಅವರು ಹಂಗೆ ನೋಡ್ಕೋತಾರೆ.
ಹಾಂ, ಆಗಲಿ, ಒಳ್ಳೆಯದು. ಈಗ ನಮ್ಮ ಉಮಾ ಅಮ್ಮವ್ರು ಏನೇ ಹೆಚ್ಚಾಗಿ ಮಾತಾಡಿಲ್ಲ, ನೀವೊಂದು ಎರಡು ಮಾತಾಡ್ಬಿಡಿ. ಏನು ಅನಿಸುತ್ತೆ ಈ ತೋಟದಲ್ಲಿ ಬಂದು ಕೆಲಸ ಮಾಡೋಕೆ ಬಂದಾಗೆಲ್ಲ ಏನು ಅನಿಸುತ್ತೆ ನಿಮಗೆಲ್ಲ?
ಏನಿಲ್ಲ ಕಣ್ಬಿಡಿ. ನಮ್ಗೆ ಖುಷಿ ಆಯ್ತದೆ.
ಒಟ್ನಲ್ಲಿ ಸಂತೋಷವಾಗಿದ್ದೀರಿ, ನಿಮ್ಮ ಮನೇಲಿ ಮಾಡ್ದಂಗೆ ಅನಿಸ್ತಾ ಇದೆ. ಹಾಂ, ಭಾಳ ಸಂತೋಷ. ಯಾಕಂದರೆ ಓನರ್ಗಳು ನಾನು ಅದು ಮಾಡಿದೆ ಇದು ಮಾಡಿದೆ ಅಂತಾರೆ, ನಿಮಗೆಲ್ಲ ಪ್ರೊಟೆಕ್ಟ್ ಮಾಡೋಕೆ ಗೊತ್ತು. ನೀವು ಕೂಡ ಅವ್ರಂಗೇನೆ ಅಷ್ಟೊಂದು ಪ್ರೀತಿಯಿಂದ ಹೇಳ್ಕೊಳ್ತಾ ಇದ್ದೀರಿ. ಇಷ್ಟೊತ್ತು ಈ ನಮ್ಮ ಇದು ಸಂಧ್ಯಾ ಕೃಷ್ಣ ಫಾರಂ ತೋಟದ ಬಗ್ಗೆ, ಅಲ್ಲಿ ಕೆಲಸದ ಬಗ್ಗೆ ಹೇಳಿದ್ದ ನಿಮ್ಮ 3 ಜನಕ್ಕೂ ಕೂಡ ಇಲ್ಲಿ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರ ಪರವಾಗಿ ಒಂದು ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.
ಸರಿ.
ಹಾಂ, ನಮಸ್ತೆ. ಹಾಂ, ನಮ್ಮ ಅಮ್ಮವ್ರ ಕೈ ಮುಗಿತಾರೆ. Thank you, thank you.